ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ, ಸೇಫ್ ಅದಿರಿ ಅಂದ್ಕೊಂಡು ಇವತ್ತಿನ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತೀನಿ ಬರ್ರಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಇವತ್ತಿನ ದಿನ ಏನಪ್ಪ ಅಂತಂದ್ರೆ ಇವತ್ತು ಭೀಮನ ಅಮಾವಾಸ್ಯೆ. ಭೀಮನ ಅಮಾವಾಸ್ಯೆಯ ಒಂದಿಷ್ಟು ವಿಷಯಗಳನ್ನ ಅಥವಾ ಈ ಅಮಾವಾಸ್ಯೆ ದಿನ ನಾವು ಏನೆಲ್ಲ ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ನಮ್ಮ ಮನೆಗೆ ಕೆಟ್ಟ ದೃಷ್ಟಿ ಬಿದ್ದಿರ್ಬೋದು ಅಥವಾ ಮಾಟ ಮಂತ್ರ ಆಗಿರ್ಬೋದು ರೀ, ಅಥವಾ ಯಾರಾದರೂ ನಮ್ಗೆ ದೃಷ್ಟಿ ಮಾಡಿರ್ಬೋದು, ಅಥವಾ ನಮ್ಮ ಜೀವನದ ಏಳಿಗೆಗಳಿಗೆ ತೊಂದರೆ ಆಗ್ತಿರ್ಬೋದು ರೀ. ಈ ಅಮಾವಾಸ್ಯೆ ದಿನ ನೀವು ಈ ಕೆಲಸವನ್ನು ಮಾಡಿಕೊಂಡ್ರೆ ನಿಮಗೆ ಯಾವುದೇ ರೀತಿ ತೊಂದರೆ ಆಗಿರ್ಬೋದು, ಅಥವಾ ನಿಮ್ಮ ಮನೆಗೆ ಬಿದ್ದಿರುವಂಥ ಕೆಟ್ಟ ದೃಷ್ಟಿ ಅಂತ ಆಗಿರ್ಬೋದು, ಅಥವಾ ಕೆಟ್ಟ ಪರಿಣಾಮ ಅಂತ ಆಗಿರ್ಬೋದು, ಅಥವಾ ನಿಮ್ಮ ನೀವು ಎಷ್ಟೇ ದುಡಿದ್ರೂ ನಿಮ್ಮ ಕೈಯಲ್ಲಿ ದುಡ್ಡು ನಿಲ್ಲದೇ ಇರ್ಬೋದು. ಇದೆಲ್ಲ ಈ ಒಂದು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಈ ಎಲ್ಲ ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ಪರಿಹಾರ ಸಿಕ್ಕ ಸಿಗ್ತದೆ ರೀ. ಸೊ ಅದಕ್ಕೆ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಇವತ್ತಿನ ದಿನ ನಿಮಗೆಲ್ಲ ತಿಳಿದಿರೋಂಗೆ ಇವತ್ತು ಭೀಮನ ಅಮಾವಾಸ್ಯೆ, ಗಂಡನ ಆಯುಷ್ಯ ಆರೋಗ್ಯ ಹೆಚ್ಚಾಗಲಿ ಅಂತ ನಾವು ನಮ್ಮ ನಮ್ಮ ಗಂಡಂದ್ರ ಅಥವಾ ನಮ್ಮ ಪತಿಗಳ ಅಥವಾ ನಮ್ಮ ಗಂಡಂದಿರ ಕಾಲ ಪಾದ ಪೂಜೆಗಳನ್ನ ಮಾಡಿ ನಾವೇನು ಮಾಡ್ತೀವಪ್ಪ ಅಂತಂದ್ರೆ ಇವತ್ತಿನ ದಿನ ವ್ರತವನ್ನು ಮಾಡ್ತೀವಿ, ಉಪವಾಸವನ್ನು ಮಾಡ್ತೀವಿ. ಅದೇ ರೀತಿಯಾಗಿ ಯಾವುದೇ ದಾಂಪತ್ಯ ಜೀವನದಲ್ಲಿ ಕೆಡಕಾಗಬಾರ್ದು ಅಥವಾ ಏನೇ ತೊಂದರೆಗಳಾಗಬಾರ್ದು, ಮತ್ತು ಜೀವನದಲ್ಲಿ ಸತಿಪತಿಗಳು ಯಾವುದೇ ರೀತಿ ಕಲಹ ಇಲ್ದಾನ ಚಂದಾಗಿ ಜೀವನ ಮಾಡ್ಕೊಂಡು ಹೋಗ್ಬೇಕಂತೇಳಿ ಈ ವ್ರತದ ಉದ್ದೇಶ ಐತ್ರಿ. ಹಂಗೆ ಮತ್ತು ಯಾರಿಗೆಲ್ಲ ಮದುವೆ ಆಗಿರೋದಿಲ್ಲಲ್ರಿ, ಅವರು ಕೂಡ ಲಗ್ನ ಅಂದ್ರೆ ಮದುವೆ ಭಾಗ್ಯ ಕೂಡಿ ಬರಲಿ ಅಂಥೇಳಿ ಹೆಚ್ಚಾಗಿ ಈ ಪೂಜೆಯನ್ನು ಮಾಡೋದನ್ನು, ಈ ವ್ರತವನ್ನು ಮಾಡೋದನ್ನು ನಾವು ಕೇಳ್ಬೋದು ರೀ. ಅದೇ ರೀತಿಯಾಗಿ ನಾನು ನಿಮ್ಗೆ ಇವತ್ತು ಅಮಾವಾಸ್ಯೆ ದಿನ ಅಂದರೆ ಏನು ಮಾಡಬೇಕಪ್ಪ ಅಂತಂದು ಹೇಳ್ತೀನಿ ರೀ. ನಿಮ್ಗೆ ಈಗಾಗಲೇ ಗೊತ್ತಿರೋ ಹಂಗೆ ರೀ, ಒಂದಿಷ್ಟು ಜನಗಳ ಕಣ್ಣು ದೃಷ್ಟಿ ತುಂಬ ಕೆಟ್ಟದಾಗಿರ್ತದೆ ರೀ. ಒಂದು ಅವರು ಒಂದು ವೇಳೆ ನಮ್ಮ ಮನೆಗೆ ಬಂದು ಹೋದ್ಮೇಲೆ ನಮ್ಮ ಮನೆಯಲ್ಲಿ ಕೆಟ್ಟ ಪರಿಣಾಮಗಳು ಬೀರಿರ್ತಾವೆ, ಅದು ನಮ್ಗೆ ಸೂಕ್ಷ್ಮವಾಗಿ ಗೊತ್ತಾಗಿರ್ತದೆ ರೀ. ಅದು ಏನಪ್ಪ ಅಂತಂದ್ರೆ ನಮ್ಮ ಮನೆಯಲ್ಲಿ ಪದೇ ಪದೇ ಜಗಳ ಆಗೋದು, ಅಥವಾ ಏನೋ ಕಿರಿಕಿರಿ ಅನಿಸೋದು, ಅಥವಾ ಮನೆ ಮನೆಯಲ್ಲಿ ನೆಮ್ಮದಿ ಇಲ್ದಿರೋ ಹಂಗೆ, ಆಮೇಲೆ ನಾವು ದುಡ್ದಿರೋ ದುಡ್ಡುಗಳು ನಮ್ಮ ಕೈಯಾಗ ನಿಲ್ಲೋದಿಲ್ಲ ರೀ. ಒಟ್ಟು ಅಸಮಾಧಾನ ಮನೆಯಲ್ಲಿ ತುಂಬಿರ್ತದೆ ರೀ. ಹೀಗಾಗಿ ಅದು ಕೆಟ್ಟ ದೃಷ್ಟಿ ಅಂತಲೇ ಆಗಿರ್ಬೋದು ಅಥವಾ ಕೆಟ್ಟ ಪರಿಣಾಮ ಅಂತಲೇ ಆಗಿರ್ಬೋದು. ನಮ್ಮ ಮನೆಗೆ ಯಾರಾದರೂ ಏನೋ ನೆಗೆಟಿವ್ ಎನರ್ಜಿ ಅಂತ ಸ್ಟಾರ್ಟ್ ಆಗೈತಿ ಅಂಥೇಳಿ ನಿಮ್ಗೆ ಅನ್ಸಿತ್ತಪ್ಪ ಅಂತಂದ್ರೆ ನೀವು ಈ ಒಂದು ರೆಮಿಡಿ ಅಥವಾ ಈ ಒಂದು ಪರಿಹಾರವನ್ನು ಮಾಡಿಕೊಂಡ್ರೆ ನಿಮ್ಗೇನು ಆಗ್ತದಪ್ಪ ಅಂತಂದ್ರೆ ಕ್ರಮೇಣವಾಗಿ ನಿಮ್ಮ ಮನೇಲಿರುವಂಥ ಈ ಸಮಸ್ಯೆಗಳೆಲ್ಲ ದೂರ ಆಗ್ತಾವೆ ರೀ. ಏನು ಮಾಡಬೇಕು ಅಂದರೆ ಈ ವಿಷ ಈ ನಾ ಹೇಳುವಂಥ ಪರಿಹಾರವನ್ನು ನೀವು ಎಷ್ಟು ಹೊತ್ತಿಗೆ ಮಾಡ್ಕೋಬೇಕಪ್ಪ ಇವತ್ತು ಅಮಾವಾಸ್ಯೆ ದಿನ ಅಂದ್ರೆ, ಮುಖ್ಯವಾಗಿ ಹೇಳಬೇಕಂದ್ರೆ ಇವತ್ತು ಅಮಾವಾಸ್ಯೆ ಇಪ್ಪತ್ನಾಲ್ಕು ತಾರೀಕು ಅದ ರೀ ಇವತ್ತು. ಇವತ್ತು ಮುಂಜಾನೆ ಎರಡು ಗಂಟೆಗೆ ಬಂದದ್ರಿ. ನಾಳೆ ಮಧ್ಯರಾತ್ರಿ ಒಳಗೆ ಹನ್ನೆರಡು ಗಂಟೆ ತನಕ ಇರ್ತದೆ ರೀ. ಅಂದರೆ ಇಪ್ಪತ್ತೈದನೇ ತಾರೀಕು ಹನ್ನೆರಡು ಗಂಟೆ ಒಳಗೆ ಇರ್ತದೆ ರೀ. ಅದಕ್ಕೆ ನೀವು ಏನು ಮಾಡಬೇಕಪ್ಪ ಅಂತಂದ್ರೆ ಇವತ್ತು ಸಾಯಂಕಾಲ ಐದು ಗಂಟೆಯಿಂದ ಆರು ಮೂವತ್ತರ ಒಳಗಾಗಿ ಇದು ನಾ ಹೇಳುವಂಥ ಪರಿಹಾರನ ಮಾಡ್ಕೋಬೇಕಾಗ್ತದೆ ರೀ. ಏನಪ್ಪ ಅಂತಂದ್ರೆ ಅಲೋವೆರಾ ಜೆಲ್ ಅಂದ್ರೆ ನಿಮ್ಗೆ ಗೊತ್ತಿರ್ತದೆ ರೀ, ಎಲ್ಲರ ಮನೆ ಒಬ್ಬೊಬ್ಬರ ಮನೆಯೊಳಗನ ಬೆಳೆಸ್ಕೊಂಡಿರ್ತಾರೆ ಅಲೋವೆರಾ ಜೆಲ್. ಇಲ್ಲಪ್ಪ ಅಂತಂದ್ರೆ ಎಲ್ಲಾದರೂ ಹೋಗಿ ನೀವು ತೊಗೊಂಬರ್ಬೋದು ರೀ. ಈ ಅಲೋವೆರಾ ಜೆಲ್ ಎಷ್ಟೆಲ್ಲ ಪರಿಣಾಮಕಾರಿ ಅದ ಅಂಥೇಳಿ ಗೊತ್ತದ. ಅಂದ್ರೆ ಈ ವಿಷಯಗಳಿಗೆ ಅಂತ ಆಯಿತು, ಆಮೇಲೆ ಎಲ್ಲ ರೀತಿ ಫೇಸ್ ಅಂತ ಆಯಿತು, ಹೇರ್ ಅಂತ ಆಯಿತು, ಎಲ್ಲದಕ್ಕೂ ಇದು ಅಲೋವೆರಾ ಭಾಳ ಒಳ್ಳೆಯ ರೀತಿಯಿಂದ ಕೆಲಸ ಮಾಡ್ಕೊಂಡು ಬಂದದ್ರಿ. ಹಂಗೆ ನಮ್ಮ ಮನೆ ಕಷ್ಟಗಳನ್ನು ದೂರ ಮಾಡಲಿಕ್ಕೆ ಸಹ ಸಹ ಇದು ಅಲೋವೆರಾ ಜೆಲ್ ಭಾಳ ಅಂದ್ರೆ ಭಾಳ ಮುಖ್ಯ ಐತ್ರಿ. ಇದನ್ನು ನಾವು ಏನು ಮಾಡಬೇಕಪ್ಪ ಅಂತಂದ್ರೆ ಅಲೋವೆರಾ ಜೆಲ್ಲನ್ನು ಅಥವಾ ಅಲೋವೆರಾ ಜೆಲ್ ಅಲ್ಲ, ಸಾರಿ, ಅಲೋವೆರಾವನ್ನು ತೊಗೊಂಡು ಬಂದು ನೀವು ಏನು ಮಾಡ್ಬೇಕಂದ್ರೆ ಅದು ಬೇರು ಸಮೇತ ಇರ್ಬೇಕು ರೀ. ಬೇರು ಸಮೇತ ಕಿತ್ಕೊಂಡು ಬರಬೇಕು. ಕಿತ್ಕೊಂಡು ಬಂದ್ಮ್ಯಾಗ ನೀವು ಅದನ್ನ ಏನು ಮಾಡಬೇಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿ ಸ್ವಲ್ಪ ಊದಿನ ಕಡ್ಡಿ ಬೆಳಗ್ಗೆ, ಆಮೇಲೆ ಅದ್ರ ಜೊತೆ ಇನ್ನೊಂದು ಕೆಂಪು ಬಟ್ಟೆ ಬೇಕಾಗ್ತೈತೆ ರೀ. ಆ ಕೆಂಪು ಬಟ್ಟೆ ಒಳಗೆ ನಾ ಹೇಳುವಂಥ ವಿಷಯಗಳನ್ನ ಅಥವಾ ನಾ ಹೇಳುವಂಥ ವಸ್ತುಗಳನ್ನು ನೀವು ಹಾಕಬೇಕಾಗ್ತೈತೆ ರೀ. ಏನಪ್ಪ ಅಂದ್ರೆ ಆ ಕೆಂಪು ಬಟ್ಟೆ ಹೊಸದು ಇರ್ಬೇಕು ರೀ. ಅಷ್ಟು ಚೌಕ ಆಕಾರ ಒಳಗೆ ಒಂದು ಬ್ಲೌಸ್ ಪೀಸ್ ಅಂತೂ ತೊಗೋರಿ, ಹಾಂ, ಕೆಂಪು ಕಲರ್ದು. ಅದು ಏನು ಮಾಡಬೇಕಪ್ಪ ಅಂತಂದ್ರೆ ಅದ್ರೊಳಗೆ ಒಂದು ಲಿಂಬೆಹಣ್ಣು, ಆಮೇಲೆ ಸಾಸಿವೆ, ಕರಿ ಸಾಸಿವೆ ರೀ, ಕರಿ ಸಾಸಿವೆ, ಲಿಂಬೆಹಣ್ಣು ಮತ್ತು ಉಪ್ಪು ಮತ್ತು ಕುಂಕುಮ, ಅರಿಶಿನ ಇವೆಲ್ಲ ಏನು ಮಾಡಬೇಕಪ್ಪ ಅಂತಂದ್ರೆ ನೀವು ಆ ಕೆಂಪು ಬಟ್ಟೆ ಒಳಗೆ ಒಂದು ಗಂಟನ್ನು ಹಾಕಬೇಕಾಗ್ತದೆ ರೀ. ಆ ಗಂಟು ಹಾಕಿ ಅದ್ರ ಉಳಿದಿರುವಂಥ ಭಾಗದ ಅರ್ಬಿಯನ್ನು ಏನು ಮಾಡ್ಬೇಕು ನೀವು ಅಂದ್ರೆ ಅಲೋವೆರಾ ಗಿಡವನ್ನು ನೀವು ಅದ್ರ ಜೊತೆ ಕಟ್ಕೋಬೇಕಾಗ್ತದೆ ರೀ. ಕಟ್ಕೊಂಡು ನೀವು ಇದನ್ನ ಏನು ಮಾಡಬೇಕಪ್ಪ ಅಂದ್ರೆ ನಿಮ್ಮ ಮೇನ್ ಡೋರಿಗೆ, ಅಂದರೆ ನಿಮ್ಮ ಮುಖ್ಯ ದ್ವಾರ ಅಂತ ಹೇಳ್ತಿರಲ್ಲ, ಯಾವುದೇ ರೀತಿಯಿಂದ ಯಾವುದು ಬರ್ಬೇಕಂದ್ರೆ ಪಾಸಿಟಿವ್ ಎನರ್ಜಿ ಆಗಲಿ ನೆಗೆಟಿವ್ ಎನರ್ಜಿ ಆಗಲಿ ಬರ್ಬೇಕಂತಂದ್ರೆ ಮೊದಲು ನಮ್ಗೆ ಮೇನ್ ಡೋರಿಂದ ಬರ್ತದೆ ರೀ. ಸೊ ನಾವು ಅಲ್ಲೇನ ಅದನ್ನು ಮಾಡೋದ್ರಿಂದ ಅದು ಅಲ್ಲೇ ತಡೀತದೆ ರೀ, ನಮ್ಮದು ಮನೆಗೆ ಯಾವುದೇ ರೀತಿ ಕೆಟ್ಟ ಪ್ರಭಾವ ಬೀರೋದ್ರಿಂದ. ಹಂಗೆ ಮತ್ತು ಇದರಿಂದ ಉಪಯೋಗನೂ ಆಗ್ತೈತೆ ರೀ. ಅದನ್ನ ಏನು ಮಾಡಬೇಕಪ್ಪ ಅಂದ್ರೆ ಹೊರಗಿನ ಬಾಜು ನಾವು ಬಾಗಿಲಿಗೆನೆ ಇದನ್ನು ಕಟ್ಟಬೇಕಾಗ್ತೈತೆ ರೀ. ಅದು ಕಟ್ಟಿದ ಮ್ಯಾಲೆ ರೀ ನೀವೇನು ಮಾಡೋದು ರೀ, ಡೈಲಿ ಅಂತೂ ನೀವು ಪೂಜೆ ಮಾಡೋ ಹೊತ್ನಾಗ ಬಾಗಿಲಿಗೆ ಹೋಗಿ ಪೂಜೆ ಮಾಡಬೇಕು, ಮಾಡ್ತಿರ್ತೀರಿ. ಅವಾಗ ಅದಕ್ಕೂ ಒಂದು ಸ್ವಲ್ಪ ಧೂಪ ದೀಪವನ್ನು ಹಚ್ಚಿ ನೀವು ಪೂಜೆ ಮಾಡ್ಕೊ ಮಾಡ್ಕೊತ ಬರೋದ್ರಿಂದ ನಿಮ್ಮ ಮನೇಲಿರುವಂಥ ಕೆಟ್ಟ ದೃಷ್ಟಿ ಮತ್ತು ನಿಮ್ಮ ಮನೆಯೊಳಗೆ ಇರುವಂಥ ಸಮಸ್ಯೆಗಳು ಅಥವಾ ವಿಘ್ನಗಳು ಅಥವಾ ನೆಗೆಟಿವ್ ಎನರ್ಜಿ ಅಂತಲೂ ತಿಳ್ಕೊರಿ. ಈ ಎಲ್ಲ ಪರಿಹಾರ, ಇವೆಲ್ಲ ಸಮಸ್ಯೆಗಳು ಈ ಒಂದು ಪರಿಹಾರದಿಂದ ದೂರ ಆಗ್ತಾವೆ ಅಂತ ಹೇಳ್ತೀನಿ ರೀ. ಬೇಕಾದ್ರೆ ಮಾಡಿ ನೋಡಿರಿ, ಆ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ನಿಮ್ಗೆ ಸಿಕ್ಕ ಸಿಗ್ತೈತಿ. ಈ ದಿನ ನೀವು ಮಾಡ್ಕೊಂಡಿದ್ದ ಆಗಿದ್ರೆ ತುಂಬ ಅಂದ್ರೆ ತುಂಬ ಇದರಿಂದ ಒಳ್ಳೆಯ ವಿಚಾರಗಳು ನಿಮ್ಗೆ ಅನ್ನಿಸ್ತಾವೆ ರೀ. ಸೊ ಮಾಡಿ ನೋಡಿರಿ ಏನು ಅನ್ನಿಸ್ತದೆ ಅಂತೇಳಿ. ನಾನು ಹೇಳಿರುವಂಥ ಈ ಟಿಪ್ಸು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಒಂದು ಲೈಕ್ ಕೊಡಿರಿ. ಹಂಗೆ ಯಾರಾದರೂ ನನ್ನ ಚಾನಲ್ ಹೊಸಬ್ರು ನೋಡಾಕತ್ತಿದ್ರು ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ಗೆ ಯಾಕಂತಂದ್ರೆ ಇನ್ನೊಂದಿಷ್ಟು ಹೆಚ್ಚಿಗೆ ವಿಡಿಯೋಸ್ ಮಾಡಲಿಕ್ಕೆ ನನಗೂ ಸ್ವಲ್ಪ ಪ್ರೋತ್ಸಾಹ ಕೊಟ್ಟಂಗೆ ಆಗ್ತೈತಿ. ಹಂಗೆ ನಮಗೂ ಸ್ವಲ್ಪ ಇದಾಗ್ತೈತೆ ರೀ, ಒಂದು ಸ್ವಲ್ಪ ಪ್ರೋತ್ಸಾಹ ಮಾಡ್ದಂಗೆ ಆಗ್ತೈತಿ. ಸೊ ಅದಕ್ಕೆ ಹಿಂಗೆ ನಾನು ಹಿಂಗೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ ರೀ. ನಿಮ್ಮ ಸಪೋರ್ಟ್ ಭಾಳ ಅಂದ್ರೆ ಭಾಳ ಮುಖ್ಯ ಅದ ರೀ. ಬಾಯ್, ಮತ್ತೆ ಮುಂದಿನ ಒಳಗೆ ಸಿಗ್ತೀನಿ ರೀ.